ನಿಮಗೆ ಡಿಸ್ಟ್ರಿಬ್ಯೂಷನ್ ಮುಂಚೆ ಸಿನಿಮಾದು ಡ್ಯೂರೇಷನ್ ಗೊತ್ತಿರಲಿಲ್ಲ. ನಿನ್ನೆ ಸಿನಿಮಾ ಡ್ಯೂರೇಷನ್ ಬಂದಾದ್ಮೇಲೆ ತುಂಬ ಚರ್ಚೆ ಆಗ್ತಾ ಇದೆ ಎಲ್ಲ ಕಡೆ. ಏನಂದ್ರೆ ಇತ್ತೀಚೆಗೆ ಬಂದಿರೋ ಸಿನಿಮಾಸ್ಗಳಲ್ಲಿ ಈ ಪರಭಾಷೆ ಆಗಿರ್ಬೋದು, ನಮ್ಮವೇ ಸಲಾರು, ಅನಿಮಲ್, ತುಂಬ ಸಿನಿಮಾಸ್ಗಳು ಡ್ಯೂರೇಷನ್ನು 3 ಅವರ್ ಇವಾಗ ಮಿನಿಮಮ್ ಆಗೋಗ್ಬಿಟ್ಟಿದೆ. ಆ ನಿಟ್ಟಿನಲ್ಲಿ ನೋಡೋಕೆ ಹೋದ್ರೆ ಎಂಥ ದೊಡ್ಡ ಸಿನಿಮಾಗಳಿಗೂ ಸ್ವಲ್ಪ ಲ್ಯಾಗು, ಸ್ವಲ್ಪ ಲೆಂತ್ ಅಂತ ಫೀಲ್ ಮಾಡ್ತಾ ಇದ್ದಾರೆ ಆಡಿಯನ್ಸ್, ಇನ್ನೂ ಸೆಟ್ ಆಗ್ದಲೆ. ಇದು ಕೂಡ ಹತ್ತತ್ರ 2 hour 59 minutes ಇದೆ. ನಿನ್ನೆ ತರುಣ್ ಸರ್ ಬೈಟಲ್ಲಿ ಹೇಳಿದ್ದಾರೆ. ಇದು ಎಲ್ಲ ಒಂದ್ ಕಡೆ ನಮ್ಗೆ ಲೆಂತ್ ಆಯ್ತು ಅಂತ ಕೆಲವೊಬ್ರು ಇದ ಮಾಡ್ತಾ ಇದ್ದಾರೆ. ಅದಕ್ಕೆ ಏನ್ ಹೇಳ್ತೀರಾ ಸರ್ ಪ್ರತಿಕ್ರಿಯೆ? ನಿಮಗೆ ಗೊತ್ತಿತ್ತಾ ಇದು ಲೆಂತ್ ಅಷ್ಟುದ್ದ ಇದೆ ಅಂತ?
ಅಲ್ಲ, ನನಗೆ ಒಂದು 2.75 ಮೇಲಿದೆ ಅಂತ ಸಿನಿಮಾ ಗೊತ್ತಿತ್ತು ನನಗೆ. 2:46 ಮೇಲೆ ಇದೆ ಅಂತ ನನಗೆ ಗೊತ್ತಿತ್ತು ಸಿನಿಮಾ. ಇವಾಗ ಹೆಂಗಾಗುತ್ತೆ ಅಂದರೆ, ಇವಾಗ ನೋಡಿ, ಎನಿಮಲ್ ಬಂದ್ಬಿಟ್ಟು 321 ಮಿನಿಟ್ಸ್ ಇದೆ. ಅದನ್ನೇ ಥಿಯೇಟ್ರಲ್ಲಿ ಅಷ್ಟು ಜನ ನೋಡಿದ್ರು. ಅದರಿಂದ ಲೆಂತ್ ಅನ್ನೋದು ಮ್ಯಾಟ್ರ್ ಅಲ್ಲ. ಸಿನಿಮಾದಲ್ಲಿ ಎಷ್ಟು ಆಡಿಯನ್ಸ್ನ ಬ್ಯುಸಿಯಾಗಿ ಇಟ್ಟಿರ್ತೀವಿ, ಎಷ್ಟು ಅವ್ರು ಡೈವರ್ಟ್ ಆಗದೆ ಇರೋ ಥರ ಆ ಒಳಗಡೆ ಇಟ್ಟಿರ್ತೀವಿ ಆಡಿಯನ್ಸ್ನ ಅನ್ನೋದೇ ತುಂಬ ಇಂಪಾರ್ಟೆಂಟು. ಅದರಿಂದ 3 ಅವರ್ಸ್ ಅನ್ನೋ ಟೆನ್ಷನ್ ನನಗೇನಿಲ್ಲ. ಯಾಕೆಂತಂದರೆ ಇದರಲ್ಲಿ ಫೈಟ್ ಸೀಕ್ವೆನ್ಸು ಸಖತ್ತಾಗಿದೆ, ಅಲ್ಟಿಮೇಟ್ ಆಗಿದೆ ಫೈಟ್ ಸೀಕ್ವೆನ್ಸು. ರಾಮ್ ಲಕ್ಷ್ಮಣ್ ಅವ್ರು ಮಾಡಿದ್ದಾರೆ ಅಂತ ಗೊತ್ತು ನನಗೆ. ಅದರಿಂದ ಅಲ್ಟಿಮೇಟಾಗಿ ಫೈಟ್ ಸೀಕ್ವೆನ್ಸ್ ಇರೋದ್ರಿಂದ ಸಿನಿಮಾ ತುಂಬ ಬ್ಯುಸಿಯಾಗಿರುತ್ತೆ. ಕಂಟೆಂಟ್ ವೈಸು ತುಂಬ ಸ್ಟ್ರಾಂಗ್ ಇದೆ. ಕಂಟೆಂಟ್ ವೈಸು ತುಂಬ ಜನ ಆರ್ಟಿಸ್ಟ್ ಇದ್ದಾರೆ, ನೋಡಿದ್ರೇ ಗೊತ್ತಾಗುತ್ತೆ. ಜಗಪತಿ ಬಾಬು ಅವರಿದ್ದಾರೆ, ಅವಿನಾಶ್ ಅವರಿದ್ದಾರೆ, ಶ್ರುತಿ ಅವರಿದ್ದಾರೆ, ಅದಾದಮೇಲೆ ನಮ್ಮ ವಿನೋದ್ ಆಳ್ವ ಅವರಿದ್ದಾರೆ. ಈ ಥರ ಒಂದು ದೊಡ್ಡ ಸ್ಟಾರ್ ಕಾಸ್ಟ್ ಇದೆ ಪಿಕ್ಚರಲ್ಲಿ. ಅದರಿಂದ ಬೇರೆ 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 ವಿಷಯಗಳು ಓಪನ್ ಆಗ್ತಾ ಇರುತ್ತೆ, ಬ್ಯುಸಿ ಇಟ್ಟಿರ್ತಾರೆ. ಡೆಫಿನೆಟಾಗಿ 100% ಲೆಂತ್ ಅನ್ನೋದು ತುಂಬ ದೊಡ್ಡ ಮ್ಯಾಟ್ರ್ ಆಗೋದಿಲ್ಲ ಅಂತ ನನಗನ್ನಿಸುತ್ತೆ.
ಸರ್, ನೀವು ನಿರ್ದೇಶನ ನಿರ್ಮಾಣದಲ್ಲಿದ್ದವರು ಮತ್ತೆ ವಿತರಕರಾಗಿ ಕಮ್ಬ್ಯಾಕ್ ಮಾಡಿದ್ರಿ. ಎಷ್ಟು ಚಾಲೆಂಜಿಂಗ್ ಆಗಿತ್ತು ಅಂದ್ರೆ ಈ ಥರದೊಂದು ದೊಡ್ಡ ಸಿನಿಮಾನ ತಗೊಳೋದು ಅಂದ್ರೆ ತುಂಬಾ ಕಾಂಪಿಟೇಷನ್ ಇರುತ್ತೆ. ಯಾಕೆ ಕಮ್ಬ್ಯಾಕ್ ಆದ್ರಿ ಮತ್ತೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು ಈ ಸಿನಿಮಾನ ನೀವು ನಿಮ್ ಕೈಗೆ ಬರಕ್ಕೆ?
ಅಂದರೆ ಏನಂದರೆ ಎರಡು ವಿಷಯ. ನಾನು 2010-11 ಟೈಮಲ್ಲಿ ಸುಮಾರು ಒಂದು 60-70 ಸಿನಿಮಾ ಫಿಲಮ್ನ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀನಿ ನಾನು. ಅದಾದಮೇಲೆ ನಾನು ರಾಜಾಹುಲಿ ಪ್ರೊಡಕ್ಷನ್ ಡೈರೆಕ್ಷನ್ ಸ್ಟಾರ್ಟ್ ಆದಮೇಲೆ ನಾನು ಡೈರೆಕ್ಷನಲ್ಲಿ ಪ್ರೊಡಕ್ಷನಲ್ಲಿ ಸ್ವಲ್ಪ ಬ್ಯುಸಿ ಇದ್ದೆ. ನಾನು ಡೈವರ್ಟ್ ಮಾಡೋಕ್ಕಾಗ್ತಾಯಿಲ್ಲ. ಕಾಟೇರ ಮೂಲಕ ತಿರ್ಗಾ ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್ ಮಾಡಬೇಕು ಅಂತ ಒಂದು ಒಳ್ಳೆ ಸಿನಿಮಾ ಮೂಲಕ, ಒಂದು ದೊಡ್ಡ ಸ್ಟಾರ್ದು ಸಿನಿಮಾ ಮೂಲಕ ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್ ಮಾಡಬೇಕು ಅಂತ ಕಾಟೇರ ಸಿನಿಮಾ ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್ ಮಾಡಿದ್ದೀವಿ. ಇದರಿಂದ ಬೇರೆ ಬೇರೆ ಸಿನಿಮಾಗಳನ್ನು ಎಂಟೈರ್ ಕರ್ನಾಟಕ ಮಾಡುವಂಥ ಐಡಿಯಾಗಳು, ಸ್ವಲ್ಪ ಒಳ್ಳೆ ಸಿನಿಮಾಗಳನ್ನು ಹೆಚ್ಚು ಜನಕ್ಕೆ ಕರೆಕ್ಟಾಗಿ ಅದನ್ನು ರೀಚ್ ಮಾಡಬೇಕು ಅನ್ನೋದು. ಅಂದರೆ ಅಟ್ಲೀಸ್ಟ್ ಒಬ್ಬ ಡೈರೆಕ್ಟ್ರಾಗಿ ಒಂದು ಸೆನ್ಸ್ ಇರುತ್ತೆ, ಯಾವ ಸಿನಿಮಾ ಥಿಯೇಟ್ರಲ್ಲಿ ಓಡುತ್ತೆ, ಈ ಸಿನಿಮಾ OTTಲಿ ಓಡುತ್ತೆ ಅನ್ನೋ ಒಂದು ಕಾಮನ್ ಸೆನ್ಸ್ ಇರುತ್ತೆ. ಅಟ್ಲೀಸ್ಟ್ ಬರೋ ಪ್ರೊಡ್ಯೂಸರ್ಗಳಿಗೆ, ಬರೋ ಡೈರೆಕ್ಟರ್ಗಳಿಗೆ ಅಟ್ಲೀಸ್ಟ್ ಈ ಸಿನಿಮಾ ನೀವು ಇಷ್ಟೇ ಥಿಯೇಟ್ರಲ್ಲಿ ಮಾಡಿ, ಇಷ್ಟೇ ಮಲ್ಟಿಪ್ಲೆಕ್ಸಲ್ಲಿ ಮಾಡಿ ಈ ಪಿಕ್ಚರು, ಯಾಕೆಂದರೆ ಈ ಮಲ್ಟಿಪ್ಲೆಕ್ಸಲ್ಲೇ ಈ ಪಿಕ್ಚರ್ ರನ್ ಆಗಬೇಕು, ಈ ಥರ ಕರೆಕ್ಟಾಗಿರೋ ಗೈಡ್ಲೈನ್ಸು ಕೊಟ್ಟು ಆ ಸಿನಿಮಾಗಳನ್ನ ರಿಲೀಸ್ ಮಾಡಿದರೆ ಬರೋ ಪ್ರೊಡ್ಯೂಸರ್ಗಳಿಗೆ, ಬರೋ ಡೈರೆಕ್ಟರ್ಗಳಿಗೆ ಒಂದು ಹೆಲ್ಪ್ ಆಗುತ್ತೆ ಅನ್ನೋದು ಒಂದು ಥಾಟಿಂದ ಮತ್ತೆ ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ದೇವ್ರ ದಯದಿಂದ ಕಾಟೇರ ಒಂದು ಒಳ್ಳೆ ಸಕ್ಸಸ್ ಆದರೆ ಈ ಜರ್ನಿ ಕಂಟಿನ್ಯೂ ಆಗುತ್ತೆ.
ಸರ್, ನೀವು ಯಾವಾಗ ಸಿನಿಮಾ ನೋಡ್ತಾ ಇದ್ದೀರಾ ಸರ್ ನೀವು?
ನಾನು ನೈಟ್ 12 o'clock cinema ನೋಡ್ತೀನಿ ಮೋಸ್ಟ್ಲಿ.
ಏನಿಲ್ಲ. ಸರಿ ಸರ್, thank you sir, ಒಳ್ಳೇದಾಗಲಿ. ಕಾಟೇರಮ್ಮ ನಿಮಗೆ ಜಯ ತಗೊಂಬಂದು ಕೊಡಲಿ.
Thank you, thank you, thank you.